ನಮ್ಮ ಊರು ನಮ್ಮ ಸ್ವಚ್ಛತೆ ತಕ್ಕಲಕೋಟೆ ಸರ್ಕಾರಿ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರು ಕೈ ಜೋಡಿಸಿ ಇಂದು ನಡೆದ ಸ್ವಚ್ಛತಾ ಜಾಗೃತಿ ಜಾಥಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಈ ಜಾಥಾದಲ್ಲಿ ವಿದ್ಯಾರ್ಥಿಗಳು ಸ್ವಚ್ಛತೆ ಕುರಿತು ಘೋಷಣೆಗಳನ್ನು ಕೂಗಿ ಜನರಲ್ಲಿ ಅರಿವು ಮೂಡಿಸಿದರು. ವಿಶೇಷವಾಗಿ ತಕ್ಕಲಕೋಟೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಸಹಕಾರದಿಂದ ಮನೆಯಲ್ಲಿನ ಕಸವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸುವ ಅಗತ್ಯತೆ ಕುರಿತು ಸಾರ್ವಜನಿಕರಿಗೆ ತಿಳಿ ಹೇಳಲಾಯಿತು. ಒಂದು ತೇವ ಕಸ, ಎರಡು ಒಣ ಕಸ, ಮೂರು ಪ್ಲಾಸ್ಟಿಕ್, ನಾಲ್ಕನೇದು ಹಾನಿಕಾರಕ ಮತ್ತು ಇತರೆ ಕಸ. ಮಕ್ಕಳ ಉತ್ಸಾಹ, ಶಿಕ್ಷಕರ ಪ್ರೇರಣೆ ಮತ್ತು ಪಂಚಾಯಿತಿಯ ಬೆಂಬಲದ ಜಾಥಾವೊಂದಿಗೆ ಸಜೀವವಾಗಿ ಸಾಗಿತು. ಸ್ವಚ್ಛ ಊರಿಗಾಗಿ ಪ್ರತಿಯೊಬ್ಬರೂ ತಮ್ಮ ಮನೆಯ ಕಸವನ್ನು ಸರಿಯಾಗಿ ವಿಂಗಡಿಸಿ ಪರಿಸರ ಸಂರಕ್ಷಣೆಯಲ್ಲಿ ಪಾಲ್ಗೊಳ್ಳಬೇಕು ಎಂಬ ಸಂದೇಶವನ್ನು ಜಾಥಾ ಸಾರಿತು. ವರದಿ ಸಿರುಗುಪ್ಪ ಗಾದಿ, janasena karnataka tv.
ಈ ಕಡೆ ನೋಡಮ್ಮ,
ಆಯ್ತು
ಈ ಕಡೆ ನೋಡಮ್ಮ.
ಹಾ, ಎಲ್ಲರಿಗೂ ನಮಸ್ಕಾರ. ಇವಾಗ ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ಎಲ್ಲರಿಗೂ ಗೊತ್ತಾ? ಸ್ವಚ್ಛತೆ ಪ್ರೋಗ್ರಾಮ್ ಮಾಡ್ತಿದೀವಿ. ಇದು ಡೈಲಿ ನಾವು ಮಾಡ್ತಾ ಇರ್ಬೇಕು, ಒಂದಿನ ಮಾಡಿ ಬಿಡೋದಲ್ಲ. ದಿನ ಇದು ಒಂದಿನ ಮಾಡಿ ಬಿಡೋದಲ್ಲ.
ಎರಡನೇ ದಿನ ಕೂಡ ಒಂದೇ ಮಾಡ್ಬೇಕು.
ಹಾ, ಡೈಲಿ ಡೈಲಿ ಮಾಡ್ಬೇಕು.
ಮತ್ತೆ.
ಇನ್ನ ಒಂದು ಹಸಿ ಕಸ ಒಣ ಕಸ ಬೇರೆ ಮಾಡ್ಬೇಕು. ಆ, ನಾವು ಡೈಲಿ ನಮ್ದು ಆಟೋಗಳು ಬರ್ತವೆ, ಒಂದಿನ ಬಿಟ್ಟು ಒಂದಿನ ಬರುತ್ತೆ, ಡೈಲಿ ಬರುತ್ತೆ. ಬರ್ಲಿಲ್ಲಲ್ಲಿ ನಮಗೆ ಫೋನ್ ಮಾಡಿ ನಾವು ಕಳಿಸ್ತೀವಿ. ನೀವು ಮಕ್ಕಳಿಂದಾನೇ ಇದು ಸಾಧ್ಯ ಆಗೋದು. ಯಾಕಂದ್ರೆ ನಿಮಗೆ ನೀವು ಅವ್ರಿಗೆ ಅಧಿಕಾರ ಐತೆ ಕೇಳ್ರಿ. ನೀವು ಹೋಗಾಗನೇ ಒಂದು ಬಾಕ್ಸ್ ಆಗ್ಲಿ, ಒಂದು ಟಿಫನ್ ಬಾಕ್ಸ್ ಆಗ್ಲಿ ಒಯ್ದು ಬಿಡ್ರಿ. ಅವ್ರಿಗೆ ನಿಮ್ಮಿಂದಾನೇ ಆಗ್ಲಿ, ಯಾರು ಮಾಡಲ್ಲ ಅಂತ ಬಿಡೋದಿಲ್ಲ. ನಮ್ಮಿಂದ ನಾವು ಒಬ್ಬರನ್ನೇ ಮಾಡಿ ಅವ್ರು ಅವಾಗನ ತಿಳ್ಕೊಂಡು ಅವ್ರು ಇನ್ನೊಬ್ರಿಗೆ ಹೇಳ್ತಾರೆ. ಫಸ್ಟ್ ನಾವು ಮಾಡೋದು ಕಲಿಬೇಕು. ಹಾ, ಇನ್ನ ಒಂದು ಬಯಲು ಶೌಚಾಲಯ. ಈ ಊರಾಗ ಎಷ್ಟು ಜನ ಟಾಯ್ಲೆಟ್ ಇದಾವೆ. ನಾನ್ ಬಂದಾಗ ಕೂಡ ಮನೆಗೊಂದು ಶೌಚಾಲಯ ಕೂಡ ಕೊಡ್ಸಿರು ಕೂಡ ಬಯಲು ಶೌಚಾಲಯ ಹೋಗೋದ್ ತಪ್ಪಿಲ್ಲ. ನೀವು ಮೇನ್ ನೀವೆಲ್ಲರೂ ಬಾತ್ರೂಮ್ ಯಾವ್ದು ಯೂಸ್ ಮಾಡ್ತೀರಾ? ಹೊರಗೆ ಹೋಗೋದ್ ತಪ್ಪಪ್ಪಿ, ಬಾತ್ರೂಮ್ ಯೂಸ್ ಮಾಡ್ಬೇಕು. ಆ, ನೀವು ಯೂಸ್ ಮಾಡಿದ್ರೆ ನಿಮ್ಮ ಮನೆ ದೊಡ್ಡವ್ರಿಗೂ ಹೇಳ್ಬೇಕು. ನೀವು ಹೇಳ್ಬೇಕು, ಅಮ್ಮ ಹೊರಗೆ ಹೋಗ್ಬಾರ್ದು, ಅದನ್ನ ತಪ್ಪು, ನಾವ್ ಇಲ್ಲೇ ಮನೆಯಲ್ಲೇ ಬಾತ್ರೂಮ್ ಐತಲ್ಲ ಅದನ್ನೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಇಲ್ಲೇ ಯೂಸ್ ಮಾಡೋಣ. ಹೊರಗೆ ಹೋದ್ರೆ ಅದ್ ರೋಗ ನಮಗೆ ಬಂದಂಗೆ, ನಾವೇ ತರ್ಸ್ಕೊಂಡಂಗ ರೋಗ. ಎಲ್ಲಿ ಬೇಕಾರಲ್ಲಿ ಕಸ ಹಾಕಂಗಿಲ್ಲ ಚರಂಡಿಗೆ. ಇನ್ನ ಒಂದ್ ಎಲ್ಲಿ ತಿಪ್ಪೆ ಅಂತ ಇರ್ತಲ್ಲ, ಹೋಗಾಗೆಲ್ಲ ಕಸ ಹಾಕಿ ಹೋಗ್ಬಿಡ್ತಾರ ಗಾ ಕೆಲಸ ಮಾಡೋರೆಲ್ಲ. ಅದ್ ಆದಷ್ಟು ನೀವು ನೋಡ್ದವ್ರಿಗೆ ಹೇಳ್ರಿ. ಹ್ಮ್ ನನ್ನ ನಂಬರ್ ಆಗಲಿ, ನಮ್ಮ ಮೇಸ್ತ್ರಿ ನಂಬರ್ ಆಗಲಿ, ನಮ್ಮಿಬ್ರು ಇವಾಗ ಇವ ಇಲ್ಲಿ ಸರ್ಕಾರ ಹಂಗೂ ಆಗಲ್ಲ ಅಂತೇಳಿ ಇಬ್ಬರ ಕಮ್ಯುನಿಟಿ ಮೊಬಲೈಸರ್ ಅಂತ ಮಾಡಿದ್ದಾರೆ. ಎಲ್ಲ ಇಡೀ ಸ್ಟೇಟಾಗಿ ಮಾಡಿದ್ದಾರೆ. ಹಂಗಾದ್ರೂ ಚೇಂಜ್ ಆಗುತ್ತೆ ಅಂತೇಳಿ ಅವೇರ್ನೆಸ್ ಹೇಳಕ್ಕನೇ ಇವರಿಬ್ಬರನ್ನ ತೊಗೊಂಡಿವಿ ನಾವು. ಇಪ್ಪತ್ತು ವಾರ್ಡಿಗೆ ಒಬ್ಬ, ಹತ್ತತ್ತು ವಾರ್ಡಿಗೆ ಒಬ್ಬರನ್ನ. ಹಂಗೆ ಅದಕ್ಕೋಸ್ಕರನೇ ಅವೇರ್ನೆಸ್ ಹೇಳಕ್ಕಂತಾನೆ ಇವಾಗ ಗೌರ್ಮೆಂಟ್ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ತಾ ಅಪಾಯಿಂಟ್ ಮಾಡಿದೆ. ಆದರೂ ಮಾಡಕತ್ತಾರ, ಆದರೂ ಇನ್ನೂ ನಮಗೆ ಸಹಕರಿಸಿಲ್ಲ. ಎಲ್ಲರೂ ಸೇರಿ ನೀವು ನಿಮ್ಮ ಮನೇಲಿ ಯಾರಾಗಲಿ ಗೌರ್ಮೆಂಟ್ ಆಫೀಸ್ ಆಫೀಸರ್ ಬಂದು ಮನೆಗೆ ಏನನ್ನ ಹೇಳಿದ್ವಿ ಅಂದ್ರೆ ಅದನ್ನ ಫಾಲೋ ಮಾಡ್ಬೇಕಂತ ಹೇಳ್ಬೇಕು ತಂದೆ ತಾಯಿಗೆ. ಅವ್ರು ಬಂದು ಬರ್ತಾರೆ, ಹೇಳ್ತಾರೆ, ಹಂಗ ಆ ಥರ ಹೇಳ್ತಾರೆ. ಇಲ್ಲಿ ಜನ ಬಂದು ನೀವು ಹೇಳೋಗ್ಬಿಡ್ತೀರಿ, ಅದೇನು ಲೆಕ್ಕಕ್ಕಿಲ್ಲ ಅಂತಾರೆ. ಅದೇ ನಮ್ಮ ಮಾಡೋದು ತಪ್ಪು ನೋಡ್ರಿ. ಅದನ್ನ ನಾವು ಫಾಲೋಅಪ್ ಮಾಡಿದ್ರೆ ನಮ್ಮ ಊರನ್ನ ಸ್ವಚ್ಛತಾಗಿ ಕಾಪಾಡ್ಬೋದು. ಹಂಗಾಗಿ ನಂದು ಎರಡು ಮಾತು ಮುಗಿಸ್ತೀನಿ.
ಆಮ್ಯಾಗ ಈ ಬಕೆಟ್ ತಗೊಳ್ರಿ. ಸರ್, ಈ ಕಡೆಲಿದ್ದ ತೆಗೀರಿ ಈಗ. ಈ ಕಡೆಲಿದ್ದ ಇಲ್ಲ ಸರ್, ಹಿಂಗೆ ತೆಗೆದ್ರೆ ಬೆಸ್ಟ್. ಹಿಂಗೆ ತೆಗೆದ್ರೆ ಅಷ್ಟೇ ಬೆಸ್ಟ್ ಸರ್.